ಆರ್ಥಿಕವಾಗಿ ಹಿಂದುಳಿದವರಿಗೆ ಉತ್ತಮ ಆರೋಗ್ಯ ಸೇವೆ ನೀಡುವ ನಿಟ್ಟಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಎಸ್ ಕೇರ್ ಟ್ರಸ್ಟ್ ಸ್ಥಾಪನೆ ಮಾಡಲಾಗಿದ್ದು, ಅಂದಿನಿಂದಲೂ ಉತ್ತಮ ಆರೋಗ್ಯ ಸೇವೆ ನೀಡುತ್ತಾ ಬಂದಿದೆ ಎಂದು ಸಂಸದ ಡಾಕ್ಟರ್ prabhamallikarjun ತಿಳಿಸಿದರು. ನಗರದ ಜೆಜೆಎಂಸಿ ಕಾಲೇಜಿನ ಎಸ್ ಎಸ್ ಕೇರ್ ಟ್ರಸ್ಟ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ ಎಸ್ ಕೇರ್ ಟ್ರಸ್ಟ್ನ ಹೊಸ ಕಚೇರಿಯ ಉದ್ಘಾಟನೆ ಟ್ರಸ್ಟ್ನ ಮೈಲಿಗಲ್ಲು ಎಂದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾದಂತಹ ಎಸ್ ಎಸ್ ಕೇರ್ ಟ್ರಸ್ಟ್ ಕಳೆದ ಆರು ವರ್ಷಗಳಿಂದ ಸೇವೆ ನೀಡುತ್ತಾ ಬಂದಿದ್ದು, ಇಲ್ಲಿಯವರೆಗೂ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಉಚಿತ ಡಯಾಲಿಸಿಸ್ ಸೇವೆ ಪಡೆದಿದ್ದಾರೆ ಎಂದರು. ಸುಕ್ಷೇಮ ಅಡಿಯಲ್ಲಿ ಸಾವಿರಾರು ಮಕ್ಕಳಿಗೆ ರಕ್ತಹೀನತೆ ಮತ್ತು ಪೌಷ್ಟಿಕತೆಯ ಚಿಕಿತ್ಸೆ, ಐದು ಸಾವಿರ ಮಹಿಳೆಯರಿಗೆ ಕ್ಯಾನ್ಸರ್ ಜಾಗೃತಿ ಜೊತೆ ತಪಾಸಣೆ, ಸರ್ಕಾರಿ ಶಾಲೆಯ ಏಳು ಸಾವಿರ ಮಕ್ಕಳಿಗೆ ಮೌಖಿಕ ಹಾಗೂ ದಂತ ಆರೋಗ್ಯ ತಪಾಸಣೆ ಮಾಡಲಾಗಿದೆ ಎಂದರು. ಸುಕ್ಷೇಮ, ಸ್ಪಂದನ, ಪರಿವರ್ತನೆ, ಜೀವ ರಕ್ಷಣೆ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಮೂಲಕ ಒಂದು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳನ್ನು ಎಸ್ ಎಸ್ ಕೇರ್ ಟ್ರಸ್ಟ್ ತಲುಪಿದೆ ಎಂದ ಅವರು, ಮುಂದಿನ ದಿನಗಳಲ್ಲಿ ಇದರ ಸೇವೆಯನ್ನು ಲೋಕಸಭಾ ಕ್ಷೇತ್ರದ ತುಂಬ ವಿಸ್ತರಿಸಿ ಪ್ರತಿ ತಾಲೂಕಿನಲ್ಲಿ ಮೂರರಿಂದ ನಾಲ್ಕು ಹೆಲ್ತ್ ಕ್ಯಾಂಪ್ ಮಾಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ doctor Muganagouda Patil, doctor Shukla Shetty, doctor Prasad, doctor Kumar, doctor Arun ಸೇರಿದಂತೆ ಮತ್ತಿತರರಿದ್ದರು.
ಕಾರ್ಯಕ್ರಮದಲ್ಲಿ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯ ಪ್ರಿನ್ಸಿಪಲ್ ಮತ್ತು ಮೆಡಿಕಲ್ ಡೈರೆಕ್ಟರ್ಸ್ ಹಾಗೂ ಎಸ್ ಎಸ್ ಕೇರ್ ಟ್ರಸ್ಟ್ನ ಕೋರ್ ಕಮಿಟಿ ಮೆಂಬರ್ಸ್ ಹಾಗೂ ನಮ್ಮ ಸ್ಟೂಡೆಂಟ್ ವಿಂಗ್ ಮೆಂಬರ್ಸ್ ಬಂದಿದ್ದಾರೆ. ಆಮೇಲೆ ವಿವಿಧ ಎಚ್ ಒ ಡಿಗಳು ಕೂಡ ಬಂದಿದ್ದಾರೆ. ಸೊ ಒಟ್ಟಾರೆ ಒಂದು ಎಸ್ ಎಸ್ ಕೇರ್ ಟ್ರಸ್ಟ್ ಕುಟುಂಬ ಪ್ರೆಸ್ನವ್ರನ್ನ ಇವತ್ತು welcome ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿಯವರು ಮತ್ತು ಮಲ್ಲಿಕಾರ್ಜುನ್ ಇವರ ಇಬ್ಬರ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನಮ್ಮ davanagere ಯಲ್ಲಿ ಆರೋಗ್ಯ ಸಬಲೀಕರಣ ಆಗಬೇಕು, ಬಡವರಿಗೆ ಆರೋಗ್ಯ ಸೇವೆಯನ್ನು ಒಂದು ಜಸ್ಟ್ ಟ್ರೀಟ್ಮೆಂಟ್ ಒಂದೇ ಅಲ್ಲ, ಅವರಿಗೆ ಹೆಲ್ತ್ ಬಗ್ಗೆ ಅವೇರ್ನೆಸ್ ಆಗಬೇಕು, ಸ್ಕ್ರೀನಿಂಗ್ ಆಗಬೇಕು, ಒಂದು ಬಿಹೇವಿಯರ್ ಚೇಂಜ್ ಆಗಬೇಕು ಅಂತ ಹೇಳಿ ಪ್ರಪ್ರಥಮವಾಗಿ ಡಯಾಲಿಸಿಸ್ ಸರ್ವಿಸಿಂದ ಶುರು ಮಾಡಿದ್ವಿ ನಾವು. ನಮ್ಮ ಎಸ್ ಎಸ್ ಜನರಲ್ ಹಾಸ್ಪಿಟಲ್ನಲ್ಲಿ ಈಗ ಸದ್ಯಕ್ಕೆ ನಾಲ್ಕು ಯೂನಿಟ್ಸಿಂದ ಡಯಾಲಿಸಿಸ್ ಯೂನಿಟ್ ಶುರು ಮಾಡಿದ್ದು ಈಗ ಹದಿನಾರು ಯೂನಿಟ್ಸ್ ಆಗಿದ್ದಾವೆ. ಸೊ ಈ ಒಂದು ಜರ್ನಿ ಬಗ್ಗೆ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು ನಮಗೆ. ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸುಮಾರು ಹದಿನೈದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಶುರು ಮಾಡ್ಕೊಂಡಿದ್ದೀವಿ. ಇದು ಯಾವ ರೀತಿ ಪ್ರೋಗ್ರಾಮ್ ಇದೆ ಅಂದರೆ, ಒಂದು ತಾಯಿ ಗರ್ಭಿಣಿ ಆದಾಗಿಂದ ಒಂದು ವರ್ಷದ ಮಗು, ಸೊ ಅಲ್ಲಿಂದ ಶುರುವಾಗಿ ತ್ರೀ ಟು ಸಿಕ್ಸ್ ಇಯರ್ಸ್ ಮಕ್ಕಳು, ನಂತರ ಅಡಾಲಸೆಂಟ್ ಚಿಲ್ಡ್ರನ್, ಆಮೇಲೆ ಅಡಲ್ಟ್ಸ್, ಜೀರಿಯಾಟ್ರಿಕ್ ಕೇರ್. ಸೊ ಒಂದು ಸಂಪೂರ್ಣ ಒಂದು ವ್ಯಕ್ತಿಯ ಜೀವನ ಅವಧಿಯಲ್ಲಿ ಒಂದು ಸೈಕಲ್ ಅಂತ ಹೇಳ್ತೀವಲ್ಲ, ಲೈಫ್ ಸ್ಪ್ಯಾನು, ಅದನ್ನು ಒಳಗೊಂಡಿದೆ ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ನ ವಿಷನು. ಇದ್ರ ಜೊತೆಗೆ ಸೊ ಇದಕ್ಕೆ ಸಲುವಾಗಿ ಅಪ್ಪಾಜಿಯವರು ನಾಲ್ಕು, ಎಂಟು, ಹದಿನಾರು ಮಿಷಿನ್ಸ್ ಇದ್ದಾವೆ. ಈಗ ಪ್ರತಿ ತಿಂಗಳು ನಾವು ಸುಮಾರು ಆರುನೂರ ಐವತ್ತು ಫ್ರೀ ಡಯಾಲಿಸಿಸ್ ಸೈಕಲ್ಸ್ ಮಾಡ್ತಾ ಇದ್ದೀವಿ. ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಫ್ರೀಯಾಗಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಕೊಡ್ತಾ ಇದ್ದೀವಿ.
ಆ, ಆರಂಭಿಕವಾಗಿ ಇದು davanagere ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಸರ್ವಿಸಸ್ ಕೊಡ್ತಾ ಇದ್ದೀವಿ ಕೊಡ್ತಿದ್ವಿ. ಈಗ ಇಡೀ davanagere ಆ, ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಗೆ ಎಕ್ಸ್ಟೆಂಡ್ ಮಾಡಿದ್ದೀವಿ ಸರ್ವಿಸಸ್ಸು. Free dialysis service, pregnant ಗರ್ಭಿಣಿ ಸ್ತ್ರೀಗೂ ಕೂಡ ನಾನು ರಿಕ್ವೆಸ್ಟ್ ಏನು ಮಾಡೋದು ಅಂದರೆ, ಮೂರರಿಂದ ಐದು ತಿಂಗಳಲ್ಲಿ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಬಂದು ನಮ್ಮ ಎರಡೂ ಆಸ್ಪತ್ರೆಯಲ್ಲಿ, ಈಗಂತೂ ಆಫೀಸ್ ಆಗಿದೆ, ಇಲ್ಲೂ ಕೂಡ ಬರ್ಬೋದು. ಸೊ ಎರಡೂ ಆಸ್ಪತ್ರೆಯಲ್ಲಿ S S care trust counter ಇದೆ, ಅಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೊಳ್ರಿ. ನಿಮ್ಮ ಎಲ್ಲ investigations, be it ultrasound, blood investigation, urine analysis, ಇದೆಲ್ಲ ಫ್ರೀ ಆಗುತ್ತೆ. ಜೊತೆಗೆ ಸಪೋಸ್ ಅರ್ಲಿ ಪ್ರಿಮೆಚೂರ್ ಡೆಲಿವರಿ ಆಯಿತು ಅಂದರೆ, ಆ ಒಂದು ಬೇಬಿಗೆ ವೆಂಟಿಲೇಟರ್ ಅವಶ್ಯಕತೆ ಇತ್ತು, ಇನ್ನೇನಾದರೂ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನಾವು ಮಾಡ್ತೀವಿ. ಓನ್ಲಿ ಕಂಡೀಷನ್ is ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣವೇ you should come and register yourself ಅಂತ.